Hi friends, welcome back to Tanu Cooking Hut. Friends, ನಾನಿವತ್ತು ಆರೋಗ್ಯಕರವಾದ Homemade ragi malt ಮಾಡೋದು ಹೇಗಂತ ತೋರಿಸ್ತೀನಿ. ಬೇಕಾಗಿರುವ ಪದಾರ್ಥಗಳು: ಒಂದು ದೊಡ್ಡ ಬೌಲ್ ರಾಗಿ, ಅರ್ಧ ಬೌಲ್ ನವಣೆ ಅಕ್ಕಿ, ಅಕ್ಕಿ, ಸೋಯಾಬೀನ್, ಶೇಂಗಾ, ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಗೋಧಿ, ಮಖಾನ್ ಇವನ್ನೆಲ್ಲ ಅರ್ಧ ಬೌಲ್ ತೆಗೆದುಕೊಳ್ಳಬೇಕು. 15ರಿಂದ 20 ಬಾದಾಮಿ, 3 ಏಲಕ್ಕಿ, ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಕಾಳು ಮೆಣಸು, ಅರ್ಧ ಸ್ಪೂನ್ ಅಜ್ವೈನ್ ಅಥವಾ ಓಂಕಾಳು. ಫ್ರೆಂಡ್ಸ್, ಈಗ ಹಿಟ್ಟು ಹೇಗೆ ರೆಡಿ ಮಾಡೋದು ನೋಡಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆಯಲ್ಲಿ ಈಗ ಎಲ್ಲ ಕಾಳುಗಳನ್ನು ಹುರಿಯೋಣ. ಗೋಧಿ ಹಾಕೋಣ. ಗೋಧಿ ಅಳ್ಳಾಗೋ ಥರ ಹುರಿಬೇಕು. ನೆಕ್ಸ್ಟ್ ಕಡಲೆಬೇಳೆ ನೋಡಿ, ಈ ಥರ ಹುರಿಬೇಕು. ಈಗ ತೊಗರಿಬೇಳೆ, ಹೆಸರುಬೇಳೆ, ಎಲ್ಲ ಕಾಳುಗಳು ಚೆನ್ನಾಗಿ ಹುರ್ಕೋಬೇಕು. ಅಕ್ಕಿ ಅಳ್ಳಾಗೋ ಥರ ಹುರಿಬೇಕು. ಈಗ ಸೋಯಾಬೀನ್ ಲೋ ಫ್ಲೇಮಲ್ಲಿ ಎಲ್ಲ ಕಾಳುಗಳನ್ನು ಚೆನ್ನಾಗಿ ಹುರ್ಕೋಬೇಕು. ಈಗ ನವಣೆ ಅಕ್ಕಿ, ನಂತರ ಶೇಂಗಾ ಹುರಿದ ನಂತರ
ಸಿಪ್ಪೆ ತೆಗೆದಿಟ್ಕೋಬೇಕು.
ನಂತರ ಮಖಾನ್ನ ಕ್ರಿಸ್ಪಿಯಾಗಿ ಹುರ್ಕೋಬೇಕು. ಎಲ್ಲ ಕಾಳುಗಳನ್ನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಈಗ ಬಾದಾಮಿ ಹಾಕೋಣ. ನೋಡಿ, ಈ ಥರ ಹುರಿಬೇಕು. ನಂತರ ಏಲಕ್ಕಿ, ಮೆಂತ್ಯಕಾಳು, ಮೆಣಸು, ಓಂಕಾಳು ಅಥವಾ ಅಜ್ವಾಯಿನು ಇದನ್ನು ಸಹ ಹುರ್ಕೊಳ್ಳೋಣ. ನಂತರ ರಾಗಿ ಹುರ್ಕೊಳ್ಳೋಣ. ಇಲ್ಲಿ ನಾನು ಮೊದಲೇ ರಾಗಿನ ಚಾಲ್ಸ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ಈಗ ಎಲ್ಲ ಬೇಳೆಕಾಳುಗಳನ್ನು ಹುರಿದಾಯಿತು. ಈಗ ಪೌಡರ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಮೊದಲು ಗಟ್ಟಿ ಇರುವ ಕಾಳುಗಳನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡ್ರ್ ಆಗಿದೆ. ಈಗ ಇದನ್ನು ಒಂದು ಬುಟ್ಟೆಗೆ ಬಟ್ಟೆ ಕಟ್ಟಿ ಅದರಲ್ಲಿ ಸೋಸ್ಕೊಳ್ಳೋಣ. ಸ್ಟ್ರೈನರಲ್ಲೂ ಮಾಡ್ಬೋದು, ಬಟ್ ಇದರಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಬೇಕು. ಇದು ಬಟ್ಟೆ ಅಂದರೆ ಕೆಳಗಡೆ ಪೌಡ್ರ್ ಬೀಳುತ್ತೆ. ಈಗ ಇದನ್ನ ಇನ್ನೊಂದು ಬಾರಿ ಪೌಡರ್ ಮಾಡಬೇಕು. ಮತ್ತು ಮಿಕ್ಕಿರೋ ಕಾಳುಗಳನ್ನು ಅದಕ್ಕೆ ಹಾಕಿ ಪೌಡರ್ ಮಾಡೋಣ. ಮತ್ತೊಂದು ಬಾರಿ ಅದೇ ಥರ ಬಟ್ಟೆ ಮೇಲೆ ಹಾಕಿ ಸೋಸ್ಕೋಬೇಕು.
ನೋಡಿ, ಈಗ ಈ ಥರ ಉಳಿದಿದೆ. ಇದು ಇದೆ ವೇಸ್ಟ್ ಇದು. ಇವಾಗ ನೋಡಿ ಫ್ರೆಂಡ್ಸ್, ಪೌಡರ್ ಈಗ ಈ ಥರ ಬಂದಿದೆ. ಫ್ರೆಂಡ್ಸ್, ಇದು ಈಗ ಅರ್ಧ kgಯಷ್ಟು ಪೌಡರ್ ಆಗಿದೆ. ಈಗ ಉಳಿದ ಮಖಾನ್, ಬಾದಾಮ್, ಶೇಂಗಾನ ಪೌಡ್ರ್ ಮಾಡಿ ಅದಕ್ಕೆ ಡೈರೆಕ್ಟ್ ಸೋಸೋ ಹಾಗಿಲ್ಲ, ಅದಕ್ಕೆ ಮಿಕ್ಸ್ ಮಾಡೋದು. ನೋಡಿ ಫ್ರೆಂಡ್ಸ್, ಪೌಡ್ರ್ ಈ ಥರ ಆಗಿದೆ. ಈಗ ಆರೋಗ್ಯಕರವಾದ Homemade ragi malt powder ರೆಡಿಯಾಗಿದೆ. ಇದನ್ನು ಈಗ ಏರ್ ಕಂಟೈನರ್ ಬಾಕ್ಸ್ಗೆ ಫಿಲ್ ಮಾಡೋಣ. ಈ ಪೌಡ್ರನ್ನ ಒಂದು ಮಂತ್ ಇಟ್ಟರು ಹಾಳಾಗೋಲ್ಲ. ಈಗ Ragi Malt ಮಾಡೋದು ನೋಡೋಣ. ಒಂದು ಪಾತ್ರೆಗೆ ಅರ್ಧ ಕಪ್ ಹಾಲು ಹಾಕಿ ಕುದಿಯಲಿಡೋಣ. ಇನ್ನೊಂದು ಬೌಲಿಗೆ ಅರ್ಧ ಕಪ್ ಹಾಲು ಹಾಕಿ ಚಿಟಿಕೆ ಉಪ್ಪು, ಕಾಲು ಸ್ಪೂನ್ ಬೆಲ್ಲ, 1 ಸ್ಪೂನ್ Ragi Malt powder ಹಾಕಿ ಮಿಕ್ಸ್ ಮಾಡಿ ಈ ಕುದಿಯುತ್ತಿರುವ ಹಾಲಿಗೆ ಹಾಕಿ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಕುದಿಯಬೇಕು. ಕುದ್ದಾಯಿತು. ಈಗ ಆರೋಗ್ಯಕರವಾದ Homemade ragi Malt ರೆಡಿಯಾಗಿದೆ. ಫ್ರೆಂಡ್ಸ್, ಇದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಚಿಕ್ಕ ಮಕ್ಕಳಿಗೆ ತಿನ್ನಿಸಿದರೆ ಇಷ್ಟಪಟ್ಟು ತಿನ್ನುತ್ತಾರೆ. ಫ್ರೆಂಡ್ಸ್, ನಾನು ಸಹ ನನ್ನ ಮಗುವಿಗೆ ಈ ಮಾಲ್ಟನ್ನೇ ತಿನ್ನಿಸುವುದು. ಆರೋಗ್ಯವಾಗಿ ಇರುತ್ತಾರೆ ಮಕ್ಕಳು. ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you, bye.